ಡಾಂಬರ್ ಹಾಕದೆ ರಸ್ತೆ ನಿರ್ಮಾಣ ಮಾಡಿದ್ದಕ್ಕೆ ರಸ್ತೆ ಕಾಮಗಾರಿ ಗುತ್ತಿಗೆದಾರನ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಿಂದ ಮಧುಗಿರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ವಿಳಂಬ ಕಾಮಗಾರಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ರಸ್ತೆ ಸರಿಪಡಿಸಲು ಸರ್ಕಾರದಿಂದ 3 ಕೋಟಿ 81 ಲಕ್ಷ ಅನುಮೋದನೆ ಸಿಕ್ಕಿದೆ. ಆದ್ರೆ ರಸ್ತೆಗೆ ಬರೀ ಜಲ್ಲಿ ಹರಡಿ ಸುಮ್ಮನೆ ಗುತ್ತಿಗೆದಾರ ವಿಳಂಬ ನೀತಿ ಅನುಸರಿಸಿದ್ದಾರೆ ಎಂದರು. ಕಳೆದ 3 ತಿಂಗಳಿನಿಂದ ರಸ್ತೆ ಹಾಗೆ ಉಳಿದಿದೆ. ಸದ್ಯ ಈ ಬಗ್ಗೆ ಅಲ್ಲಿನ ಸ್ಥಳೀಯರು ಮಾಧ್ಯಮಗಳ ಜೊತೆ ಮಾತನಾಡಿದ್ದು, ಗುತ್ತಿಗೆದಾರನಿಗೆ ಹಾಗೂ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕಿದ್ದಾರೆ. ಇನ್ನು ಆದಷ್ಟು ಬೇಗ ರಸ್ತೆ ಸರಿಪಡಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಡಾಂಬರ್ ಹಾಕದೆ ರಸ್ತೆ ನಿರ್ಮಾಣ ಮಾಡಿದ್ದಕ್ಕೆ ರಸ್ತೆ ಕಾಮಗಾರಿ ಗುತ್ತಿಗೆದಾರನ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಿಂದ ಮಧುಗಿರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ವಿಳಂಬ ಕಾಮಗಾರಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ರಸ್ತೆ ಸರಿಪಡಿಸಲು ಸರ್ಕಾರದಿಂದ 3 ಕೋಟಿ 81 ಲಕ್ಷ ಅನುಮೋದನೆ ಸಿಕ್ಕಿದೆ. ಆದ್ರೆ ರಸ್ತೆಗೆ ಬರೀ ಜಲ್ಲಿ ಹರಡಿ ಸುಮ್ಮನೆ ಗುತ್ತಿಗೆದಾರ ವಿಳಂಬ ನೀತಿ ಅನುಸರಿಸಿದ್ದಾರೆ ಎಂದರು. ಕಳೆದ 3 ತಿಂಗಳಿನಿಂದ ರಸ್ತೆ ಹಾಗೆ ಉಳಿದಿದೆ. ಸದ್ಯ ಈ ಬಗ್ಗೆ ಅಲ್ಲಿನ ಸ್ಥಳೀಯರು ಮಾಧ್ಯಮಗಳ ಜೊತೆ ಮಾತನಾಡಿದ್ದು, ಗುತ್ತಿಗೆದಾರನಿಗೆ ಹಾಗೂ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕಿದ್ದಾರೆ. ಇನ್ನು ಆದಷ್ಟು ಬೇಗ ರಸ್ತೆ ಸರಿಪಡಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಇತ್ತೀಚೆಗೆ ಒಂದು ಈ ಗುತ್ತಿಗೆದಾರದೊಂದು ಕಾಯಿಲೆ ಆಗ್ಬಿಟ್ಟಿದೆ. ಈಗ ಯಾವುದೇ ರಸ್ತೆ ಆಗ್ಲಿ, ಜನ ಸಂದಣಿ ಹೆಚ್ಚಿಗೆ ಎಲ್ಲಿರ್ತಾರೆ ಅಲ್ಲಿ ಏನ್ ಮಾಡ್ತಾರೆ, ಅರ್ಧಂಬರ್ಧ ಕಾಮಗಾರಿ ಮಾಡ್ಬಿಟ್ಟು ಅದನ್ನ ನಿಲ್ಲಿಸ್ಬಿಡೋದು, ಅದು ಅವರು ಒತ್ತಡ ಏರುವಂತ ಕೆಲಸ ಇರಬಹುದೇನೋ ಅಂತ ಒಂದು ಪ್ರಶ್ನೆ ಕೂಡ ಇದೆ. ಅದ್ರ ಜೊತೆ ಜೊತೆಗೆ ಏನಂದ್ರೆ, ಈಗಾಗ್ಲೇ ನಮ್ಮ ಏನು ಗುಂಡಮಗೆರೆ ಹೊಸಳ್ಳಿ ಇಂದ ಏನು ದೊಡ್ಡಬಳ್ಳಾಪುರಕ್ಕೆ ಮತ್ತೆ ಆ ಕಡೆ ಗೌರಿಬಿದನೂರ್ ಕಡೆ ಹೋಗುವಂಥದ್ದು, ತುಮಕೂರ್ ಕಡೆ ಹೋಗುವಂಥದ್ದು, 3 ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಈ ರಸ್ತೆಯಲ್ಲಿ ಜನ ಇದೇ ರಸ್ತೆನ ಅವಲಂಬಿಸಿ ದಿನ ಪ್ರತಿನಿತ್ಯ ಶಾಲಾ ಕಾಲೇಜಿನ ಮಕ್ಕಳಿರ್ಬೋದು, ಪ್ರತಿನಿತ್ಯ ಕೆಲ್ಸಕ್ಕೆ ಹೋಗುವಂತವ್ರು ಇರ್ಬೋದು, ಇಲ್ಲೇ ಓಡಾಡ್ತಾರೆ ರಾತ್ರಿ ಆಗ್ಲೂ. ಯಾಕಂದ್ರೆ ರಾತ್ರಿ ಪಾಳಿ ಎರಡನೇ ಪಾಳಿ ಮುಗಿಸ್ಕೊಂಡು ಹೋಗುವಂತವ್ರು ಎಲ್ಲರೂ ಕೂಡ ಇದೇ ರಸ್ತೆಯಲ್ಲಿ ಅವರು ತಮ್ಮ ಗ್ರಾಮಗಳಿಗೆ ಹೋಗ್ಬೇಕಾಗಿರುತ್ತೆ. ಆದ್ರೆ ಈ ರಸ್ತೆಗೆ ಜಲ್ಲಿ ಹಾಕಿ ಈಗಾಗಲೇ 3 ತಿಂಗಳಿಗೂ ಹೆಚ್ಚು ಕಾಲ ಆಗಿದೆ. 3.5 ಕೋಟಿಗೂ ಹೆಚ್ಚು ಅನುದಾನ ಈ ಒಂದು ರಸ್ತೆಗೆ ಬಿಡುಗಡೆ ಆಗಿದೆ. ಯಾವ ಕಾರಣಕ್ಕಾಗಿ ಈ ರೀತಿ ವಿಳಂಬ ನೀತಿಯನ್ನ ಅನುಸರಿಸ್ತಾ ಗುತ್ತಿಗೆದಾರರು ಇದನ್ನ ತಡ ಮಾಡ್ತಿದ್ದಾರೆ, ಅಥವಾ ಇದು ಸರ್ಕಾರದ ವೈಫಲ್ಯನ, ಅಧಿಕಾರಿಗಳ ವೈಫಲ್ಯನ ಅಂತಕ್ಕಂಥ ಪ್ರಶ್ನೆ ಎಲ್ಲಾ ಜನರಲ್ಲಿ ಇದೆ. ಈಗಾಗಲೇ ಅಧಿಕೃತವಾಗಿ ಹೊಸಳ್ಳಿ ಠಾಣೆಯಲ್ಲಿ 3 ಪ್ರಕರಣಗಳು, ಅಪಘಾತದ ಪ್ರಕರಣಗಳು ದಾಖಲಾಗಿವೆ. ಸಾಕಷ್ಟು ಜನರಿಗೆ ಸಾವು ನೋವು ಕೂಡ ಸಂಭವಿಸಿ ತುಂಬಲಾರದಂತ ನಷ್ಟ ಉಂಟಾಗಿದೆ. ಇದ್ರ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಮಾನ್ಯ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಇಲ್ಲಿನ ಜನರಿಗೆ ಒಂದು ರಸ್ತೆಯನ್ನ ಪೂರ್ಣ ಮಾಡಿಕೊಡ್ಬೇಕಾಗಿ ನಾನು ಒತ್ತಾಯ ಮಾಡ್ತೀನಿ. ಅಲ್ಲಿ ಧೂಳು ಅಷ್ಟೇ ಅಲ್ಲ, ಆ ಜಲ್ಲಿಕಲ್ ಮೇಲೆ ದ್ವಿಚಕ್ರ ವಾಹನ ಓಡಿಸುವಂತದ್ದು ಸಾಹಸದ ಕೆಲಸನೇ ಸರಿ. ಯಾಕಂದ್ರೆ ಒಬ್ಬೊಬ್ರು ಹೋಗುವಂತ ಸಂದರ್ಭದಲ್ಲಿ ಒಂದು ಆಗು ಈಗು ತೆವಳ್ಕೊಂಡು ಹೋದಂಗ ಆಗುತ್ತೆ. ಇಬ್ಬರು ಹೋಗುವಂತ ಸಂದರ್ಭದಲ್ಲಿ ಸಾಕಷ್ಟು ಜನರು ಬಿದ್ದಿರ್ತಕ್ಕಂಥ ಪ್ರಕರಣಗಳು ಇಲ್ಲಿ ಮಾಹಿತಿ ಇದೆ. ಅವರು ಸಾಕಷ್ಟು ಕೈ ಕಾಲು ಡ್ಯಾಮೇಜ್ ಮಾಡ್ಕೊಂಡಿರ್ತಕ್ಕಂಥದ್ದು ಕೂಡ ಇಲ್ಲಿ ಉದಾಹರಣೆಗಳಿದಾವೆ.